ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. Swami Vivekananda Study Centerಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಗುರುತ್ವ ಅನ್ನುವಂಥ ಕಾನ್ಸೆಪ್ಟನ್ನು ನಾವು ನೋಡ್ತಾ ಇದ್ದೇವೆ, ಸ್ಟಡಿ ಮಾಡ್ತಾ ಇದ್ದೇವೆ. ಎಲ್ಲ ಎಕ್ಸಾಮ್ಗಳಿಗೆ ಹೆಲ್ಪ್ಫುಲ್ ಆಗಿರ್ತಕ್ಕಂಥ that is the most beautiful concept ಅಂತಲೇ ಹೇಳ್ಬೋದು. ಸೊ ಇವತ್ತು ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಇದೆ. ಸೊ that is ಯಾವುದಪ್ಪ ಅಂತ ಕೇಳಿದ್ರೆ, ಸೊ ರಾಶಿ ಮತ್ತು ತೂಕದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಭಾಳಷ್ಟು ಅಭ್ಯರ್ಥಿಗಳಿಗೆ ಅದು ಕನ್ಫ್ಯೂಷನ್ ಆಗ್ಬೋದು, ಏನು ರಾಶಿ ಅಂದ್ರೆ ಏನಾ, ತೂಕ ಅಂದ್ರೆ ಏನಾ, ಎರಡು ಒಂದೇನಾ? ಇಲ್ಲ, ನೆನ್ಪಿಟ್ಕೋರೆ, ರಾಶಿನೇ ಬೇರೆ, ತೂಕನೇ ಬೇರೆ. ರಾಶಿಗೆ ನಾವು ಮಾಸ್ ಅಂತಂದು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ಏನಂತ ಕರೀತಾರೆ? ಮಾಸ್ ಅಂತಂದು ನಾವು ಕರಿತಾ ಇದ್ದಾವೆ. ಸೊ ತೂಕವನ್ನು ನಾವು ವೇಟ್ ಅಂತಂದು ಏನು ಮಾಡ್ತಾರಪ್ಪ ಅಂತಂದ್ರೆ ಸೊ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಸೊ ನೆನ್ಪಿಟ್ಕೋರಿ, ಮಾಸ್ ಅಂದ್ರೆ ಬೇರೆ, that is ರಾಶಿ ಅಂತ ನಾವು ಕರಿತಾ ಇದ್ದಾವೆ. ತೂಕ that is wait ಅಂತಂದು ಕನ್ಸಿಡರ್ ಆಗ್ತಾ ಇದೆ. ಸೊ ನೆನಪಿರ್ಲಿ ನಿಮಗೆ, ಹೌದಾ? ಹಾಗಾದ್ರೆ ಈ ರಾಶಿ ಮತ್ತು ತೂಕಕ್ಕೆ ಸಂಬಂಧಪಟ್ಟಂತ ಏನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಿಫ್ರೆನ್ಸ್ಗಳು ಏನಿದಾವೆ, ಸೊ ಎಲ್ಲದರ ಬಗ್ಗೆ ನಾವೇನು ಮಾಡೋಣ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಜೊತೆಗೆ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕೆಲವೊಂದು ಫಾರ್ಮುಲಾಸ್ಗಳು, ಅದ್ರ ಮೇಲೆ ಸಂಬಂಧಪಟ್ಟಂಥ ಲೆಕ್ಕಗಳು ಸಹಿತ ಬಿಡಿಸ್ತಾ ಇದ್ದಾವೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕ್ಲಿಯರಾಗಿ ನೋಡಿ ಅಂತ ಹೇಳ್ತಾ, sorry yes okay sorry okay <clears throat> ಕ್ಲಿಯರಾಗಿ ನೋಡಿ ಅಂತ ಹೇಳ್ತಾ ಬನ್ನಿ. ಹಾಗಾದ್ರೆ ಏನಿದು ರಾಶಿ ಅಂದ್ರೆ ಏನ ಮೊದ್ಲಿಗೆ ನೋಡೋಣ. ಸೊ ಸಿಂಪಲ್ ಆಗಿ ಹೇಳ್ತಾ ಇದ್ದಾವೆ. ಸೊ ರಾಶಿ ಬಗ್ಗೆ ನಿಮ್ಗೆ ಗೊತ್ತಿರಲೇಬೇಕು, ಯಾಕಂದ್ರೆ ಎಕ್ಸಾಮ್ದಾಗ ಮೋಸ್ಟ್ ವಾಂಟೆಡ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ರಾಶಿಗೆ ಈಗಾಗಲೇ ನಿಮ್ಗೆ ಗೊತ್ತಿದೆ ಏನಂತ ಕರೀತಾರೋ, ಮಾಸ್ ಅಂತ ನಾವು ಕರಿತಾ ಇದ್ದಾವೆ. ಸೊ ರಾಶಿಯ ಒಂದು ಸಂಕೇತ ಎಂ ನಿಂದ ಗುರ್ತ ಮಾಡ್ತಾ ಇದ್ದಾವೆ, ಹೌದಾ? ರಾಶಿಯ ಒಂದು ಎಸ್ ಐ ಯೂನಿಟ್ ಏನದಪ್ಪ ಅಂತ ಕೇಳಿದ್ರೆ that is ಕಿಲೋಗ್ರಾಮ್ದಲ್ಲಿ ಅಳತೆ ಮಾಡ್ತಾ ಇದ್ದಾವೆ. ರಾಶಿಯ ಎಸ್ ಐ ಯೂನಿಟ್ ಯಾವ್ದಪ್ಪ ಅಂದ್ರೆ ಕಿಲೋಗ್ರಾಮ್ ಅಂತ ನಾವು ಕರಿತಾ ಇದ್ದಾವೆ. ಹಾಗಾದ್ರೆ ಈ ರಾಶಿ ಏನಾಗ್ಯದಪ್ಪ ಅಂದ್ರ ಸೊ ಪ್ರಮುಖವಾಗಿ ಒಂದು ವಸ್ತುವಿನ ಜಡತ್ವದ ಮೇಲೆ ಡಿಪೆಂಡ್ ಆಗಿದೆ ಅಂತ ನಾವು ಕರಿತಾ ಇದ್ದಾವೆ. ವಸ್ತುವಿನ ಜಡತ್ವ ಅಂತ ನಾವು ಕರಿತಾ ಇದ್ದಾವೆ. ಜಡತ್ವ ಚಲನೆ ನಿಯಮದಲ್ಲಿ ಬರ್ತದ, ಮತ್ತೆ ಅಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದಾವೆ. ನ್ಯೂಟನರ ಮೊದಲನೇ ನಿಯಮವನ್ನ ಜಡತ್ವ ನಿಯಮ ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದಾವೆ, ಅಲ್ಲಿ ಚರ್ಚೆ ಆಗ್ತಾ ಇದೆ. ಈ ರಾಶಿಯು ಜಡತ್ವದ ಮೇಲೆ ಅವಲಂಬಿಸಿದೆ, ಹಾಗಾಗಿ ರಾಶಿಯು ಜಡತ್ವನೇ ಆಗಿದೆ ಅಂತ ನಾವು ಹೇಳ್ತಾ ಇದ್ದಾವೆ. ಅಥವಾ ಜಡತ್ವದ ಒಂದು ಅಳತೆನೇ ಯಾವ್ದಪ್ಪ ಅಂತ ಕೇಳಿದ್ರೆ that is ರಾಶಿ ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದಾವೆ. ಇನ್ನೆಲ್ಲಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ, <clears throat> that is the most beautiful point. ರಾಶಿ ಎಲ್ಲೇ ಹೋಗ್ರಿ, ಏನೇ ಇರ್ರಿ, ಹೆಂಗ್ ಬೇಕಾದಂಗ ಹೋಗ್ರಿ, ಸೊ ಏನಾಗಿರ್ತದಪ್ಪ ಅಂದ್ರೆ ಸ್ಥಿರವಾಗಿರ್ತಾ ಇದೆ. ಭೂಮಿ ಮೇಲೆ ಇರ್ರಿ, ಸೂರ್ಯನ ಮೇಲೆ ಹೋಗ್ರಿ, ಯಾವುದೇ ನಕ್ಷತ್ರ ಹೋಗ್ರಿ, ಯಾವುದೇ ಗ್ರಹಕ್ಕೆ ಹೋಗ್ರಿ, ಒಟ್ಟಾರೆ ವಿಶ್ವದಲ್ಲಿ ನಿಮಗೆ ಬೇಕಾದ ಆತಾಳ ಪಾತಾಳ ಎಲ್ಲಿ ಹೋದ್ರೂ ಸಹಿತ ಅದರ ಒಂದು ಬೆಲೆ ಯಾವತ್ತು ಚೇಂಜಸ್ ಆಗೋದಿಲ್ಲ, ಯಾವತ್ತೂ ಸಹಿತ ಸ್ಥಿರವಾಗಿರ್ತಾ ಇದೆ. ನೆನ್ಪಿಟ್ಕೋರಿ, ರಾಶಿ ಯಾವತ್ತು ಕಾನ್ಸ್ಟಂಟ್ ವ್ಯಾಲ್ಯೂ ಆಗಿರ್ತಾ ಇದೆ, ಸ್ಥಿರವಾಗಿರ್ತಾ ಇದೆ. ಸೊ ನೆನ್ಪಿಟ್ಕೋರಿ, ಹೌದಾ? ಎಲ್ಲೂ ಚೇಂಜಸ್ ಆಗಂಗಿಲ್ಲ. ನೀವು ಚಂದ್ರನ ಮೇಲೆ ಹೋದ್ರೂ ಅಷ್ಟೇ ರಾಶಿ ಇರ್ತದ, ಹೌದಾ?
ಈಗ ಒಂದು ಐವತ್ ಕೆಜಿ ಸಕ್ಕರೆ ಚೀಲ ತೊಂದ ನೀವು ಎಲ್ಲಿ ಚಂದ್ರನ ಮೇಲೆ ಹೋದ್ರು ಸಹಿತ ಅದು ಐವತ್ ಕೆಜಿನೇ ಇರ್ತಾ ಇದೆ, ಭೂಮಿ ಮೇಲೂ ಐವತ್ ಕೆಜಿನೇ ಇರ್ತಾ ಇದೆ, ಬೇರೆ ಗ್ರಹಕ್ಕೆ ಹೋದ್ರು ಐವತ್ ಕೆಜಿನ, ಸೂರ್ಯನಲ್ಲಿ ಹೋದ್ರು ಐವತ್ ಕೆಜಿನ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ ಎಲ್ಲಾ ಕಡೆ ಏನ್ ಹೇಳ್ರಿ ಐವತ್ ಕೆಜಿನೇ ಇದೆ. ನೆನ್ಪಿಟ್ಕೋರಿ, ರಾಶಿ ಯಾವತ್ತು ಏನಾಗಂಗಿಲ್ಲ ಹೇಳ್ರಿ, ಬದಲಾವಣೆ ಆಗುವುದಿಲ್ಲ. ನೆನ್ಪಿಟ್ಕೋರಿ, ಯಾವತ್ತು ಸ್ಥಿರವಾಗಿರ್ತಾ ಇದೆ, ಅದು ಯಾವುದೇ ರೀತಿ ಬದಲಾವಣೆಗೆ ಒಳಪಡುವುದಿಲ್ಲ. ನೆನ್ಪಿಟ್ಕೋರಿ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳಿವು, ಬದಲಾವಣೆ ಆಗುವುದಿಲ್ಲ, ನೆನ್ಪಿಟ್ಕೋರಿ. ಬಹಳಷ್ಟು ಅಭ್ಯರ್ಥಿಗಳು ಕನ್ಫ್ಯೂಷನ್ ಮಾಡ್ಕೊಂಡಿರ್ತಾರೆ ರಾಶಿ ಮತ್ತು ತೂಕದ ಬಗ್ಗೆ. ಸ್ಥಿರವಾಗಿರ್ತಾ ಇದೆ, ಬದಲಾವಣೆ ಆಗುವುದಿಲ್ಲ, ನೆನ್ಪಿಟ್ಕೋರಿ. ಹೌದಾ? ನೆಕ್ಸ್ಟ್ ಇಲ್ಲಿ ಮಾಸ ನಾವು ನೋಡ್ತಾ ಇದ್ದಾವೆ, ಎಂ ನಿಂದ ಗುರ್ತ ಮಾಡ್ತಾ ಇದ್ದಾವೆ. ಕೆಜಿ ಅನ್ನೋದೊಂದು ಎಸ್ ಐ ಯೂನಿಟ್ ಇದೆ, ಜಡತ್ವದ ಮೇಲೆ ಡಿಪೆಂಡ್ ಆಗಿದೆ ಅಥವಾ ಜಡತ್ವದ ಅಳತೆನೇ ಆಗಿದೆ, ಸ್ಥಿರವಾಗಿದೆ, ಬದಲಾವಣೆ ಆಗೋದಿಲ್ಲ ಅನ್ನೋದು ಸಹಿತ ನಾವು ನೋಡ್ತಾ ಇದ್ದೇವೆ. ಸೊ ಅದುವೇ ಯಾವ್ದಪ್ಪ ಅಂತ ಕೇಳಿದ್ರೆ ರಾಶಿ ಅಂತ ನಾವು ಕರಿತಾ ಇದ್ದೇವೆ. ನೆನ್ಪಿಟ್ಕೋರಿ, ಒಂದು ವಸ್ತುವಿನ ಜಡತ್ವದ ಅಳತೆನೇ ಯಾವ್ದಾಗಿದೆ ಹೇಳ್ರಿ, ರಾಶಿಯಾಗಿದೆ ಅನ್ನೋದು ನೋಡ್ತಾ ಇದ್ದೇವೆ. ಎಲ್ಲಿ ಚೇಂಜಸ್ ಆಗೋದಿಲ್ಲ ರೀ, ಅದು ಎಲ್ಲ ಕಡೆ ಕಾನ್ಸ್ಟೆಂಟ್ ಆಗಿನೇ ಇರ್ತಾ ಇದೆ. ನೀವು ಎಲ್ಲಿ ಬೇಕಲ್ಲಿ ಹೋದ್ರೂ ಸಹಿತ ಸೇಮ್ ಇರ್ತೈತೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಯಾವ್ದು ರಾಶಿ ಬಗ್ಗೆ ಸ್ವಲ್ಪ ನಿಮ್ಗೆ ಐಡಿಯಾ ಗೊತ್ತಿರ್ಲಿ ಅಂತ ಹೇಳ್ತಾ ಎಸ್ ಬನ್ನಿ. ಇನ್ನ ರಾಶಿ ಆದ ಕೂಡಲೇ ಏನಾಗ್ತದಪ್ಪ ಆ ತರ, ಸೊ ನೆಕ್ಸ್ಟ್ ನಾವು ನೋಡ್ತಾ ಇದ್ದಾವೆ. So that is the most beautiful point. ಆ ತೂಕದ ಬಗ್ಗೆ ಸ್ವಲ್ಪ ಮಾಹಿತಿ ನಿಮಗೆ ಗೊತ್ತಿರ್ಲೇಬೇಕಾಗ್ತದೆ. ಹೌದಾ? ಸೊ ಬನ್ನಿ, ಹಾಗಾದ್ರೆ ತೂಕಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಸೊ ಪ್ರಮುಖವಾಗಿ ತೂಕವನ್ನ ನಾವು ವೇಟ್ ಅಂತಂದು ಕನ್ಸಿಡರ್ ಮಾಡ್ತಾ ಇದ್ದಾವೆ. ಹೌದಾ? ಸೊ ವೇಟ್ ಇದರ ಸಂಕೇತ ನಾವು ವಿಶೇಷವಾಗಿ ಡಬ್ಲ್ಯೂ ದಿಂದನೇ ಗುರುತ ಮಾಡ್ತಾ ಇದ್ದಾವೆ, ವೇಟ್ ಅನ್ನ ಡಬ್ಲ್ಯೂ ದಿಂದ ಗುರುತ ಮಾಡ್ತಾ ಇದ್ದಾವೆ. ಇದರದ ಎಸ್ ಐ ಯೂನಿಟ್ ಏನಪ್ಪಾ ಅಂದ್ರ ನ್ಯೂಟನ್ ಆಗಿದೆ. ನೆನ್ಪಿಟ್ಟುಕೋರಿ, ಕನ್ಫ್ಯೂಷನ್ ಮಾಡ್ಕೋತ ನಾವು ಎಷ್ಟ್ ಕೆಜಿ ಎಷ್ಟು ತೂಕ ಐತಪ್ಪ, ಐವತ್ ಕೆಜಿ ತೂಕ ಐತೆ ಅಂದ್ರೆ ತೂಕನೇ ಬೇರೆ ರಾಶಿನೇ ಬೇರೆ. ಬಟ್ ವ್ಯವಹಾರದಲ್ಲಿ ನಾವು ಅದನ್ನ ಕಾಮನ್ ಆಗಿ ಯೂಸ್ ಮಾಡ್ತಾ ಇದ್ದೇವೆ. <clears throat> ನೀವು ಅನ್ಬೋದು ಹತ್ತು ಕೆಜಿ ಸಕ್ಕರೆ ಕೊಡ್ರಿ, that is ರಾಶಿ. ಕೆಜಿ ತೂಕ ಕರೆಕ್ಟ್ ಅಲ್ಲ, ಅದು ಹತ್ತು ಕೆಜಿ ಅಲ್ಲ, ನಾವು ತೂಕವನ್ನ ನ್ಯೂಟನ್ಗಳಲ್ಲಿ ಅಳತೆ ಮಾಡ್ತಾ ಇದ್ದೇವೆ. ನೆನ್ಪಿಟ್ಕೋರಿ, ಯಾಕೆ ನ್ಯೂಟನ್ ಅಲ್ಲಿ ಅಳತೆ ಮಾಡ್ತಾ ಇದಾರಪ್ಪ ಅಂದ್ರ ಸೊ ನಿಮ್ಗೆ ಗೊತ್ತಿರ್ಬೇಕು. ಸೊ that is ಸೂತ್ರ ಇದೆ, W is equal to M into G, that is the formula of weight. ಗೊತ್ತಿರ್ಬೇಕು. ವರ್ಕ್ ಅನ್ನ ಕಂಡುಹಿಡಿಬೇಕಾದ್ರೆ ಸೊ ನಾವು ಯಾವ ಫಾರ್ಮುಲಾವನ್ನು ಯೂಸ್ ಮಾಡ್ತಾ ಇದಪ್ಪ ಅಂದ್ರೆ mass into gravitation. Mass it means that ರಾಶಿ, ವಸ್ತುವಿನ ರಾಶಿ ಆ ಯಾವ ಗ್ರಹದ ಮೇಲಿದೆನೋ ಅದರ ಗುರುತ್ವಾಕರ್ಷಣ ಬಲ that is G ಅಂತ ನಾವು ಕರಿತಾ ಇದ್ದಾವೆ. ಅಂದ್ರೆ ಏನ್ ಹೇಳ್ರಿ, ಭೂಮಿಯ ಕಡೆಗೆ ಆಕರ್ಷಿಸುವ ಬಲ, ಭೂಮಿಯ ಕಡೆಗೆ ಆಕರ್ಷಿಸುವ ಬಲ that is ತೂಕ ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಕೋರಿ. ನೋಡಿ, ತೂಕ ಅಂದ್ರೆ ಏನ್ ಹೇಳ್ರಿ, ಭೂಮಿಯ ಕಡೆಗೆ ಆಕರ್ಷಿಸುವ ಬಲ. ಭೂಮಿಯ ಕಡೆಗೆ ಹೆಂಗಪ್ಪ ಅಂದ್ರ ಅದು ಲಂಬವಾಗಿ ಏನ್ ಮಾಡ್ತದಪ್ಪ ಅಂದ್ರ ಆಕರ್ಷಿಸ್ತಾ ಇದೆ. ನೆನ್ಪಿಟ್ಕೋರಿ, ಭೂಮಿಯ ಕಡೆಗೆ ಲಂಬವಾಗಿ ಆಕರ್ಷಿಸುವ ಬಲನೇ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ that is ತೂಕ ಅಂತ ನಾವು ಕರಿತಾ ಇದ್ದಾವೆ. ಸೊ ಎಂ ಇಂಟು ಜಿ ಅಂತ ನಾವು ಕರಿತಾ ಇದ್ದಾವೆ. ಸೊ ಎಂ ಅನ್ನ ಕೆಜಿದಾಗ ಅಳತೆ ಮಾಡ್ತಾ ಇದ್ದಾವೆ, ಜಿ ಅನ್ನ ಮೀಟರ್ ಪರ್ ಸೆಕೆಂಡ್ ದಾಗ ಅಳತೆ ಮಾಡ್ತಾ ಸೆಕೆಂಡ್ ಸ್ಕ್ವೇರ್ದಾಗ. ಹಾಗಾಗಿ M G that is one type of ಬಲ. ಬಲ ಅಂದ್ರೆ ಏನಪ್ಪಾ ಅಂದ್ರೆ ನೋಡ್ರಿ, ಆಕರ್ಷಿಸುವ ಬಲ. ಬಲವನ್ನ ಎತ್ತರ ಅಳತೆ ಮಾಡ್ತಾವ್ರಿ, ಬಲವನ್ನ ನ್ಯೂಟನ್ಗಳಲ್ಲಿ ಅಳತೆ ಮಾಡ್ತಾ ಇದಾವ. ಹಂಗಾರ ತೂಕವನ್ನು ಸಹಿತ ನಾವ್ ಎದ್ರಾಗ ಅಳತೆ ಮಾಡ್ತಾ ಇದ್ರಿ, ನ್ಯೂಟನ್ಗಳಲ್ಲಿ ಅಳತೆ ಮಾಡ್ತಾ ಇದಾವೆ. ನೆನಪಿಟ್ಕೋರಿ, that is the most beautiful. ಹಾಗಾದ್ರೆ ನೀವು ಅನ್ಬೋದು ಈ ತೂಕ ಏನಿದಲ್ಲ ಇದು ಬೇರೆ ಬೇರೆ ಗ್ರಹದಲ್ಲಿ ಬೇರೆ ಬೇರೆ ರೀತಿಯಾಗಿರ್ತದೆ. ಭೂಮಿಯ ಒಂದು ಗುರುತ್ವಾಕರ್ಷಣ ಬಲ ನಿಮ್ಗೆ ಆಲ್ರೆಡಿ ಗೊತ್ತಿದೆ, G is equal to nine point eight meter per second square, right? Yes, ಭೂಮಿಯ ಗುರುತ್ವಾಕರ್ಷಣ ಬಲ ನೈನ್ ಪಾಯಿಂಟ್ ಏಟ್ ಇದೆ. ಅದೇ ರೀತಿ ಬೇರೆ ಬೇರೆ ಗ್ರಹ, ಚಂದ್ರ ಆಗಿರ್ಬೋದು, ಉಪಗ್ರಹಗಳಾಗಿರ್ಬೋದು, ಬೇರೆ ಬೇರೆ ನಕ್ಷತ್ರಗಳಾಗಿರ್ಬೋದು, ಬೇರೆ ಬೇರೆ ಆಕಾಶ ಕಾಯಗಳಾಗಿರ್ಬೋದು, ಅವುಗಳ ಗುರುತ್ವ ಬಲ ಬೇರೆ ಬೇರೆ ಆಗಿರೋದ್ರಿಂದ ವಸ್ತುವಿನ ತೂಕ ಬೇರೆ ಬೇರೆ ಆಗಿರ್ತಾ ಇದೆ. ನೆನಪಿಟ್ಕೋರಿ, ಇದು ಸ್ಥಿರವಾಗಿರುವುದಿಲ್ಲ, ಸ್ಥಿರವಾಗಿರುವುದಿಲ್ಲ, ನೆನ್ಪಿಟ್ಕೋರಿ. ಹೌದಾ? ಸ್ಥಿರವಾಗಿರುವುದಿಲ್ಲ. ಇದರ ಬೆಲೆ ಯಾವತ್ತೂ ಸೇಮ್ ಇರುವುದಿಲ್ಲ, ಚೇಂಜಸ್ ಆಗ್ತದೆ. ಭೂಮಿ ಮೇಲೆ ಬೇರೆ ಇರ್ತದೆ, ಚಂದ್ರನ ಮೇಲೆ ಹೋದಾಗ ತೂಕ ಬೇರೆ ಇರ್ತದ, ಹೌದಾ? ಬೇರೆ ಗ್ರಹಕ್ಕೆ ಹೋದಾಗ ತೂಕ ಬೇರೆ ಬೇರೆ ಆಗಿರ್ತಾ ಇದೆ. ನೆನಪಿರ್ಲಿ. ಯಾಕ ಅದು ಎದರ ಮೇಲೆ ಡಿಪೆಂಡ್ ಅದಪ್ಪ ಅಂದ್ರ ಸೊ that is ಆ ಗುರುತ್ವಾಕರ್ಷಣದ ಮೇಲೆ ಡಿಪೆಂಡ್ ಇದೆ. ಹಂಗಾರೆ ಏನ್ ಹೇಳ್ರಿ, ಹೆಂಗ ಲಂಬವಾಗಿ ಆಕರ್ಷಿಸ್ತಾ ಇದೆ ಒಂದು ವಸ್ತುವಿನ ಮೇಲೆ, ಹಾಗಾಗಿ ಇದಕ್ಕೆ ಅಳತೆನೂ ಇದೆ, ದಿಕ್ಕು ಇದೆ. ಹಾಗಾಗಿ ಇದೊಂದು ಏನಾಗ್ಯದಪ್ಪ ಅಂತ ಕೇಳಿದ್ರ ಸದಿಶ ಪರಿಮಾಣ ಅದನ್ನು ಕರೀತಾವ. ಎಂತ ಪರಿಮಾಣ ಇದು? ಸದಿಶ ಪರಿಮಾಣ. ಯಾವ ಪರಿಮಾಣ? ಸದಿಶ. ಸದಿಶ that is a vector quantity ಅಂತ ನಾವು ಕರಿತದವು. ಯಾವ ಕ್ವಾಂಟಿಟಿ ಇದು? Vector quantity. ಯಾವ್ದಕ್ಕೆ ದಿಕ್ಕಿದೆ, ಯಾವ್ದಕ್ಕೆ ಅಳತೆ ಇದೆ, ಪರಿಮಾಣ ಇದೆ. ಸೊ ಅಂತ ಒಂದು ಪರಿಕಲ್ಪನೆಗಳನ್ನ ನಾವೇನಂತ ಕರಿತಾವಪ್ಪ ಅಂದ್ರ ಸದಿಶಗಳಂತ ನಾವು ಕರಿತಾ ಇದಾವೆ. ಅದೇ ರೀತಿ ರಾಶಿಗೆ ಕೇವಲ ಅಳತೆ ಮಾತ್ರ ಇದೆ, ಹತ್ತು ಕೆಜಿ, ಇಪ್ಪತ್ತು ಕೆಜಿ, ಮೂವತ್ತು ಕೆಜಿ ಅಳತೆ ಇದೆ, but there is no direction, ದಿಕ್ಕಿಲ್ಲ. ಹಾಗಾಗಿ ಇದೊಂದು ಏನಾಗಿದೆ ಅಂದ್ರೆ ಅದಿಶ ಪರಿಮಾಣವಾಗಿದೆ. ಯಾವುದು ಯಾವ್ದು ಅದಿಶ ಪರಿಮಾಣ? Yes, very good. That is ಯಾವ್ದಪ್ಪ ಅಂತ ಕೇಳಿದ್ರೆ ಯಾವುದು? ಮಾಸ್. ಮಾಸ್ ಅನ್ನೋದು ಸ್ಕೇಲಾರ್ ಕ್ವಾಂಟಿಟಿ ಅಂತ ನಾವು ಕರಿತಾ ಇದಾವೆ, ಬಟ್ ತೂಕ ಅನ್ನೋದೊಂದು ಏನ್ ಹೇಳ್ರಿ, ಸದಿಶ ಪರಿಮಾಣ, that is vector quantity ಅಂತ ನಾವು ಕರಿತಾ ಇದಾವೆ. ಯಾವತ್ತು ಸ್ಥಿರವಾಗಿರೋದಿಲ್ಲ. ಇದು ಎದರ ಮೇಲೆ ಡಿಪೆಂಡ್ ಆಗ್ಯದಪ್ಪ ಅಂದ್ರ ಸೊ that is ಗುರುತ್ವಾಕರ್ಷಣದ ಮೇಲೆ ಡಿಪೆಂಡ್ ಆಗಿದೆ ಅನ್ನೋದನ್ನ ನಾವು ನೋಡ್ತಾ ಇದಾವೆ. ಹೌದಾ? ಸೊ ಸೂತ್ರವನ್ನ ನಾವು ನೋಡ್ತಾ ಇದಾವೆ, W is equal to M into G. So that is the most beautiful ಆಗಿರ್ತಕ್ಕಂಥ ಸೂತ್ರ ಅಂತಾನೆ ಹೇಳ್ಬೋದು. ಸೊ ನೆನ್ಪಿಟ್ಕೋರಿ, ವೇಟ್ is equal to ಏನ್ ಹೇಳ್ರಿ, ಎಂ ಇಂಟು ಜಿ, ರೈಟ್? ಈ ಫಾರ್ಮುಲಾ ಬಹಳ ಇಂಪಾರ್ಟೆಂಟ್ ಇದೆ, ಸೊ ನಿಮಗ್ ಗೊತ್ತಿರಲೇಬೇಕು. ಈಗ ಉದಾಹರಣೆ ಹೇಳ್ಬೇಕಂದ್ರೆ ನೋಡಿ, ಒಂದ್ ಪ್ರಶ್ನೆ ನಾನು ತಗೋತಾ ಇದ್ದೇನೆ. ಈಗ ಉದಾಹರಣೆ ಹತ್ತು ಕೆಜಿ ಹತ್ತು ಕೆಜಿ ರಾಶಿ ಇರುವ, ನೋಡಿ ಹತ್ತು ಕೆಜಿ ರಾಶಿ ಅಂತ ಕರಿಬೇಕಾದಕ್ಕೆ ನಾವು ರಾಶಿ ಇರುವ ವಸ್ತುವಿನ ವಸ್ತುವಿನ ತೂಕ ಎಷ್ಟು? ವಸ್ತುವಿನ ತೂಕ ಎಷ್ಟು? ಇಲ್ಲಿ ಇನ್ನೊಂದು ಪಾಯಿಂಟ್ ಬರಿಬೇಕು, ಏನು? ಭೂಮಿಯ ಮೇಲೆ ಅಂತ ಬರಿಬೇಕು. ಬೇರೆ ಬೇರೆ ಗ್ರಹದಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಾ ಇದೆ, ನೆನ್ಪಿಟ್ಕೋರಿ. ಭೂಮಿಯ ಮೇಲೆ ಹತ್ತು ಕೆಜಿ ರಾಶಿ ಇರತಕ್ಕಂತ ಒಂದು ವಸ್ತುವಿನ ತೂಕ ಎಷ್ಟು? ಹೌದಾ? ಹತ್ತು ಕೆಜಿ ಇದೆ, ಅದರ ತೂಕ ಎಷ್ಟು ಅಂತಂದು ಕೇಳಿದ್ದಾರೆ. ಭೂಮಿ ಮೇಲೆ ಹತ್ತು ಕೆಜಿ ರಾಶಿ ಇರತಕ್ಕಂತ ವಸ್ತುವಿನ ತೂಕ ಎಷ್ಟು ಅಂತಂದು ಕೇಳಿದ್ದಾರೆ. ಸಿಂಪಲ್ ಆಗಿ ಹೇಳ್ತಾ ಇದ್ದೇವೆ ನೋಡಿ. ಮಾಸ್ ಕೊಟ್ಟಿದ್ದಾರೆ ಹತ್ತು ಕೆಜಿ. ಹೌದಾ? ಭೂಮಿಯ ಮೇಲೆ ಗುರುತ್ವಾಕರ್ಷಣ ಬಲ nine point eight meter per second square ಬರಿಬಹುದು. ಕೆಲವೊಮ್ಮೆ ಇದನ್ನ ಲೆಕ್ಕ ಈಜಿ ಮಾಡೋ ಸಂಬಂಧ ನಾವೇನ್ ಮಾಡ್ತಾವು, ಟೆನ್ ಅಂತಂದು ರೌಂಡ್ ಆಫ್ ಅಲ್ಲಿ ಇಟ್ಕೋಬಹುದು, ಅಂದಾಜು ತಂದು ಹತ್ತು ಇಟ್ಕೋಬಹುದು. ಬಟ್ ನಮಗೆ ಇಲ್ಲಿ ಕೇಳಿದರು ವೇಟ್ ಆಫ್ ಅರ್ತ್, ಅರ್ತ್ ಅಂದ್ ಈ ಅಂದ್ರ ಅರ್ತ್, ಭೂಮಿ ಮೇಲೆ ತೂಕ ಎಷ್ಟು? ವೇಟ್ is equal to ಸೂತ್ರ ಏನು? M into G, that is M. M what? M it means ten, G it means nine point eight. ಹತ್ತು ಇಂಟು ತೊಂಬತ್ ಒಂಬತ್ತು ಪಾಯಿಂಟ್ ಎಂಟು ಅಂದ್ರೆ ಎಷ್ಟಾಗ್ತದ? ತೊಂಬತ್ತೆಂಟು. ಮುಂದೇನು ಬರಿಬೇಕು? ಎಸ್, ನ್ಯೂಟನ್ ಬರಿಬೇಕು. ಹಂಗಾರ ಆ ವಸ್ತು ಹತ್ತು ಕೆಜಿ ಇತ್ತಂದ್ರ ಅದ್ರ ತೂಕ ಎಷ್ಟಾಗಿರ್ತದೆ ಹೇಳ್ರಿ? ನೈಂಟಿ ಏಟ್ ನ್ಯೂಟನ್ ಆಗಿರ್ತಾ ಇದೆ, ನೆನ್ಪಿಟ್ಕೊರಿ. ಗೊತ್ತಾಯ್ತಲ್ಲ ನಾವು ಎಷ್ಟು ತಪ್ಪು ಮಾಡ್ತಾ ಇದ್ದಾವೆ ದಿನನಿತ್ಯ ಜೀವನದಲ್ಲಿ. ತೂಕನ ಬೇರೆ, ರಾಶಿನೇ ಬೇರೆ. ಬಟ್ ನಾವು ಅದನ್ನ ತೂಕ ಅಂತಂದು ಕನ್ಸಿಡರ್ ಮಾಡ್ತಾ ಇದ್ದೇವೆ, ರಾಶಿಯನ್ನ ತೂಕ ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ ನಾವು. ನ್ಯೂಟನ್ ಅನ್ನೋದು ನಮ್ಗೆ ಗೊತ್ತೇನೆ ಇಲ್ಲ, ಹೌದಾ? ಕನ್ಫ್ಯೂಷನ್ ಮಾಡ್ಕೊಂಗಿಲ್ಲ ಅದನ್ನು. ತೂಕ ಅನ್ನೋದೊಂದು ಏನ್ ಹೇಳ್ರಿ, ನಮ್ ಭೂಮಿಯ ಕಡೆಗೆ ಆಕರ್ಷಿಸ್ತಕ್ಕಂಥ ಒಂದು ಬಲ. ಹಾಗಾಗಿ ಅದು ಒಂದು ಬಲದ ರೂಪ ಆಗಿರೋದ್ರಿಂದ ಅದನ್ನ ನ್ಯೂಟನ್ಗಳಲ್ಲೇನೆ ಅಳತೆ ಮಾಡ್ಬೇಕಾಗ್ತದ, ನೆನ್ಪಿಟ್ಕೋರಿ, ರೈಟ್? ಸೊ ನ್ಯೂಟನ್ ಅನ್ನೋದು ಬಲದ ಏಕಮಾನನೂ ಹೌದು, ತೂಕದ ಅಂತಾರಾಷ್ಟ್ರೀಯ ಏಕಮಾನನೂ ಹೌದು, ನೆನ್ಪಿಟ್ಕೋರಿ, ಹೌದಾ? ರಾಶಿನೇ ಬೇರೆ, ತೂಕನ ಬೇರೆ, ನೆನ್ಪಿರ್ಲಿ. ಹಾಗಾದ್ರೆ that is the most important ಆಗಿರ್ತಕ್ಕಂಥ ಇನ್ನೊಂದು ಅಂಶ ಏನಪ್ಪಾ ಅಂದ್ರ, ಸೊ ಡಿಫ್ರೆನ್ಸ್ ಬಿಟ್ವೀನ್ ಚಂದ್ರ ಮತ್ತು ಭೂಮಿಗೆ ಇರ್ತಕ್ಕಂಥ ಒಂದು ತೂಕದ ವ್ಯತ್ಯಾಸ. ಚಂದ್ರ ಮತ್ತು ಭೂಮಿಯ ಮೇಲಿರುವ ಏನ್ ಹೇಳ್ರಿ ಒಂದು ತೂಕ, ತೂಕದ ವ್ಯತ್ಯಾಸವನ್ನ ನಾವು ನೋಡ್ತಾ ಇದ್ದಾವೆ. ಸೊ ನಿಮ್ಗೆ ಗೊತ್ತಿರ್ಬೇಕು, ಚಂದ್ರನ ಮೇಲಿನ ತೂಕ, ಚಂದ್ರನ ಮೇಲೆ ಮೇಲೆ ವಸ್ತುವಿನ ತೂಕ, ಓಕೆ, ಚಂದ್ರನ ಮೇಲಿರುವ ವಸ್ತುವಿನ ತೂಕ ಇದಲ್ಲ, ಆ ತೂಕ ಡಿವೈಡ್ ಬೈ ಏನಪ್ಪಾ ಅಂದ್ರ ಭೂಮಿಯ ಮೇಲಿರುವ ವಸ್ತುವಿನ ತೂಕ, ಭೂಮಿಯ ಮೇಲಿರುವ ಅಥವಾ ಭೂಮಿಯ ಮೇಲಿನ ವಸ್ತುವಿನ ತೂಕ. ಸೊ ಇವುಗಳ ಒಂದು ಅನುಪಾತ ಏನಾಗಿರ್ತದಪ್ಪ ಅಂದ್ರ, ಸೊ ನಾವು ಸೂತ್ರದ ಸಹಾಯಗಳಿಂದ ಬಿಡಿಸಿದಾಗ ಏನಾಗ್ತದೆ ಹೇಳ್ರಿ, ಸೊ that is ಏನಾಗಿರ್ತದೆ ಹೇಳ್ರಿ, ಒನ್ ಬೈ ಸಿಕ್ಸ್ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ನಾನು ಶಾರ್ಟ್ಕಟ್ ಆಗಿ ಬರ್ತಿದ್ದೀನಿ. Weight of moon, W M ಅಂದ್ರೆ ಹೇಳ್ರಿ ವೇಟ್ ಆಫ್ ಮೂನ್, ಮೂನ್ ಅಂದ್ರೆ ಚಂದ್ರ, ಚಂದ್ರನ ತೂಕ ಡಿವೈಡ್ ಬೈ ಭೂಮಿಯ ಮೇಲಿನ ತೂಕ, ಅರ್ತ್ ಡಬ್ಲ್ಯೂ ಇ ಅಂದ್ರೆ ಏನ್ ಹೇಳ್ರಿ? ವೇಟ್ ಆಫ್ ಅರ್ತ್, ಭೂಮಿ ಮೇಲೆ ತೂಕ is equal to ಏನ್ ಹೇಳ್ರಿ? One by six. That is the main important relation between moon and earth ಅಂತ ಹೇಳ್ತಾವ. ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಬಂಧ ಭೂಮಿಯ ಮೇಲಿರುವ ವಸ್ತು ಮತ್ತು ಚಂದ್ರನ ಮೇಲಿರುವ ವಸ್ತುಗಳ ನಡುವಿನ ಒಂದು ತೂಕದ ಸಂಬಂಧ ಅಂತ ನಾವು ಕರಿತಾ ಇದಾವೆ. ಸೊ ಈ ಫಾರ್ಮುಲಾ ನಿಮ್ಗ ಕ್ಲಾರಿಟಿ ಗೊತ್ತಿರ್ಬೇಕಂತ ಹೇಳ್ತಾ ಎಸ್ ಬನ್ನಿ ನೆಕ್ಸ್ಟ್ ಆ ಇದಕ್ಕೆ ಸಂಬಂಧಪಟ್ಟಂತ ಒಂದು ಲೆಕ್ಕವನ್ನ ನೋಡೋಣ. ಈಗ ಉದಾಹರಣೆ, ಆ ಭೂಮಿಯ ಮೇಲೆ ಭೂಮಿಯ ಮೇಲೆ ವಸ್ತುವಿನ ತೂಕ, ಭೂಮಿಯ ಮೇಲೆ ವಸ್ತುವಿನ ತೂಕ ಸೊ ಎಷ್ಟು ಬೇರೆನಾ? ಹಂಡ್ರೆಡ್ ನ್ಯೂಟನ್ ಬೇರೆನಾ? ಎಸ್, ಓಕೆ, ಹಂಡ್ರೆಡ್ ನ್ಯೂಟನ್ ಆಗಿದೆ. ಹೌದಾ? ಹಂಡ್ರೆಡ್ ನ್ಯೂಟನ್ ಆಗಿದೆ. ಕ್ಲಿಯರ್? ಹಂಗಾರ ಅದರ ತೂಕ ಚಂದ್ರನ ಮೇಲೆ ಎಷ್ಟಿರುತ್ತದೆ? ಚಂದ್ರನ ಮೇಲೆ ಎಷ್ಟಿರುತ್ತದೆ ನೋಡಿ, ಚಂದ್ರನ ಮೇಲೆ ಎಷ್ಟಿರುತ್ತದೆ ಅಂತಂದು ಕೇಳಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಅಂತಾನೆ ಹೇಳ್ಬೋದು. ಎಷ್ಟಿರುತ್ತದೆ? ಫಸ್ಟ್ ನಮ್ ಭೂಮಿ ಮೇಲೆ ತೂಕ ಕೊಟ್ಟಿದ್ದಾರೆ, ಬಟ್ ಆ ಚಂದ್ರನ ಮೇಲೆ ಎಷ್ಟಿತ್ತು ಕೇಳಿದ್ದಾರೆ. ನಮ್ಗೆ ಚಂದ್ರನ ಮೇಲೆ ಕಂಡುಹಿಡ್ಬೇಕಾದ್ರೆ ನಮ್ಗೆ ಮಾಸ್ ಅಂತೂ ಬೇಕೇ ಬೇಕು, ಹೌದಾ? ಮಾಸ್ ಅಂತೂ ಬೇಕೇ ಬೇಕಾಗ್ತದೆ. ಸೊ ಆಲ್ರೆಡಿ ನಮ್ಗೊಂದು ಸೂತ್ರ ಗೊತ್ತಿದೆ ಈಗಾಗಲೇ, ಏನು? ವೇಟ್ ಆಫ್ ಏನ್ ಹೇಳ್ರಿ moon divide by weight of earth is equal to one by six ಇದೆ. ನಮ್ಗ ಚಂದ್ರನ ಮೇಲೆ ಇರ್ತಕ್ಕಂಥ ತೂಕ ಕೇಳಿದರೆ ಡಬ್ಲ್ಯೂ ಎಂ ಅಂತ ಬರಿಬೋದು. ಒನ್ ಬೈ ಸಿಕ್ಸ್ ಇಂಟು ಇದು ಈ ಕಡೆ ಬಂದ್ರೆ ಇಂಟು ಆಗ್ತಾ ಇದೆ, ಅವಾಗ ವೇಟ್ ಆಫ್ ಅರ್ತ್ ಆಗ್ತದೆ. So one by six into ಏನಂತ ಬರಿಬೋದು ಹೇಳ್ರಿ? So that is hundred newton ಇದೆ, ಹಂಡ್ರೆಡ್ ನ್ಯೂಟನ್ ಬೇರೆ. So that is one into hundred ಅಂದ್ರೆ hundred divide by six. So six one za six one za six six za thirty six point sorry one six one six. So that is ಏನಪ್ಪಾ ಅಂದ್ರ ಚಂದ್ರನ ಮೇಲೆ ಆ ವಸ್ತುವಿನ ತೂಕ. ನೋಡಿ, ಭೂಮಿ ಮೇಲೆ ನೂರು ನ್ಯೂಟನ್ ಆದ್ರೆ ಅದೇ ವಸ್ತುವಿನ ತೂಕ ಎಲ್ಲಿ ಹೇಳ್ರಿ? ಚಂದ್ರನ ಮೇಲೆ ಎಷ್ಟಾಗ್ತೈತಿ ಹೇಳ್ರಿ? ಹದಿನಾರು ಬಿಂದು ಆರು ಆರು ನ್ಯೂಟನ್ ಆಗ್ತಾ ಇದೆ. ನೆನ್ಪಿಟ್ಕೋರಿ, ಎಷ್ಟಾಗ್ತಾ ಇದೆ? ಹದಿನಾರು ಬಿಂದು ಆರು ಆರು ನ್ಯೂಟನ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಹೌದಾ? ಅಂದ್ರೆ ಒನ್ ಬೈ ಸಿಕ್ಸ್ ಅಂದ್ರೆ ಆರು ಪಟ್ಟು ಹೆಚ್ಚಿಗೆ ಇದೆ. ಗುರುತ್ವಾಕರ್ಷಣ ಬಲ ಭೂಮಿಗಿಂತ ಚಂದ್ರನಲ್ಲಿ ಆರು ಪಟ್ಟು ಕಡಿಮೆ ಇದೆ, ಅಥವಾ ಚಂದ್ರನಕ್ಕಿಂತ ಭೂಮಿಯ ಗುರುತ್ವಾಕರ್ಷಣ ಬಲ ಆರು ಪಟ್ಟು ಏನಾಗಿದೆ? ಹೆಚ್ಚಾಗಿದೆ. ಭೂಮಿಗಿಂತ ಚಂದ್ರಂದು ಕಡಿಮೆ ಇದೆ ಆರು ಪಟ್ಟು, ಚಂದ್ರನಕ್ಕಿಂತ ಭೂಮಿದ ಆರು ಪಟ್ಟು ಹೆಚ್ಚಾಗಿದೆ ಅಂತ ನಾವು ಹೇಳ್ತಾ ಇದ್ದಾವೆ. ಹೌದಾ? ಎಸ್, ಗೊತ್ತಿರ್ಬೇಕು. ಬನ್ನಿ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಅನ್ನ ನೋಡೋಣ. ಸೊ ಮತ್ತೊಂದು ಪ್ರಶ್ನೆಯನ್ನ ನೋಡೋಣ. ಆ, ಆ ಭೂಮಿಯ ಮೇಲೆ ಭೂಮಿಯ ಮೇಲೆ ವಸ್ತುವಿನ ರಾಶಿ ಎಷ್ಟಪ್ಪ ಅಂತಂದ್ರ ವಸ್ತುವಿನ ರಾಶಿ ಆ ಇಪ್ಪತ್ತು ಕೆ ಜಿ ಆದರೆ ಚಂದ್ರನ ಮೇಲೆ ಚಂದ್ರನ ಮೇಲೆ ಅದರ ರಾಶಿ ಎಷ್ಟು? ಚಂದ್ರನ ಮೇಲೆ ಅದರ ರಾಶಿ ಎಷ್ಟು? ಕನ್ಫ್ಯೂಷನ್ ಮಾಡ್ಕೊಂಗಿಲ್ಲ ಇಲ್ಲಿ, ಸುಮ್ ಕೊಟ್ಟಿದ್ದೆ ನಾನೇ. ಭೂಮಿಯ ಮೇಲೆ ಒಂದು ವಸ್ತುವಿನ ರಾಶಿ ಎಷ್ಟಿದೆ ಹೇಳ್ರಿ? ಟ್ವೆಂಟಿ ಕೆಜಿ ಇದೆ. ಹಂಗಾರ ಚಂದ್ರನ ಮೇಲೆ ಅದರ ರಾಶಿ ರಾಶಿ ಏನಾದ್ರೂ ಬದಲಾವಣೆ ಆಗ್ತದ ರೀ? ಆಗಂಗಿಲ್ಲ. ಹಂಗಾರ ಚಂದ್ರನ ಮೇಲೂ ಸಹಿತ ಎಷ್ಟ್ ಇರ್ತದ ಹೇಳ್ರಿ? ಸೊ that is ಆ ಟ್ವೆಂಟಿ ಕೆಜಿನೇ ಇರ್ತಾ ಇದೆ, ನೆನ್ಪಿಟ್ಕೋರಿ. ಏನು ಚೇಂಜಸ್ ಆಗಂಗಿಲ್ಲ, ನಾವು ಗಡಬಡ ತೂಕ ಕಂಡಿಡಿಯಂಗಿಲ್ಲ, ಪ್ರಶ್ನೆ ಏನ್ ಕೇಳಿದ್ರಲ್ಲ ಅದನ್ನ ಬರಿಬೇಕಾಗ್ತದೆ, ನೆನ್ಪಿಟ್ಕೋರಿ. ಹಾಗಾಗಿ ಅದ್ರ ರಾಶಿ ಯಾವತ್ತೂ ಚೇಂಜ್ ಆಗೋದಿಲ್ಲ, ಸೇಮ್ ಇರ್ತದೆ. ಒಂದು ವೇಳೆ ಏನಾದ್ರೂ ಪ್ರಶ್ನೆಯಲ್ಲಿ ಅದರ ರಾಶಿ ಬದಲಾಗಿ ಏನಾದ್ರೂ ನಿಮ್ಗೆ ಏನ್ ಕೇಳ್ಬೋದು, ತೂಕ ಕೇಳಿರಂದ್ರ ಏನ್ ಕೇಳಿರಂದ್ರ ಸೊ ತೂಕ ಕೇಳಿರಂದ್ರ ಸೊ ಕರೆಕ್ಟ್ ಆಗಿ ಬರಿಬೇಕಾಗ್ತದ, ನೆನ್ಪಿಟ್ಕೋರಿ. ಸೊ ಹಾಗಾರ ಅದರ ಚಂದ್ರನ ಮೇಲೆ ಅದರ ಆ ತೂಕ ಎಷ್ಟು ಕೇಳಿರಂದ್ರ ಲೆಕ್ಕ ಬಿಡಿಸ್ಬೇಕಾಗ್ತೈತಿ. ನೋಡಿ, ರಾಶಿ ಕೇಳಿರಂದ್ರೆ ಅಷ್ಟೇ ಇರ್ತಾ ಇದೆ, ತೂಕ ಕೇಳಿರಂದ್ರ ಲೆಕ್ಕ ಬಿಡಿಸ್ಬೇಕಾಗ್ತದ, ನೆನ್ಪಿಟ್ಕೋರಿ. ಒಂದೇದು ಫಸ್ಟ್ ಭೂಮಿ ಮೇಲೆ ಅದರ ತೂಕ ಕಂಡುಹಿಡಿಯೋಣ. ಭೂಮಿ ಮೇಲೆ ಅದರ ತೂಕ ಎಂ ಇದೆ, ಎಂ ಎಂ ಅಂದ್ರೆ ಇಪ್ಪತ್ತು ಕೆಜಿ, ಜಿ ಅಂದ್ರೆ ಭೂಮಿಯ ಗುರುತ್ವಾಕರ್ಷಣ ಬಲ ನೈನ್ ಪಾಯಿಂಟ್ ಏಟ್ ಇದೆ. ಎಷ್ಟಿದೆ? ನೈನ್ ಪಾಯಿಂಟ್ ಏಟ್ ಇದೆ. ಹಂಗಾರ ಆ ತೊಂಬತ್ತೆಂಟು ಎರಡ್ಲಿ ಎಷ್ಟು ಹೇಳ್ರಿ? ಒಂದು ನೂರ ತೊಂಬತ್ತಾರು, ಎಸ್ ಒನ್ ನೈಂಟಿ ಸಿಕ್ಸ್ ಏನಾಗ್ತದೆ ಹೇಳ್ರಿ? ನ್ಯೂಟನ್ ಆಗ್ತಾ ಇದೆ. ಇದೇನ್ ಹೇಳ್ರಿ? ಭೂಮಿ ಮೇಲೆ ಆ ವಸ್ತುವಿನ ತೂಕ. ನಮಗ್ ಚಂದ್ರನಲ್ಲಿ ಕೇಳಿದಾರಂದ್ರೆ ಚಂದ್ರನ ಸೂತ್ರ W M is equal to one by six into ಏನ್ ಬರಿಬೇಕು? ಡಬ್ಲ್ಯೂ ಇ ಬರಿಬೇಕು, ರೈಟ್? ಒನ್ ಬೈ ಸಿಕ್ಸ್, ಇದು ಉತ್ತರ ಎಷ್ಟು ಬಂದೈತಿ? One ninety six. One into one ninety six ಅಂದ್ರೆ one ninety six divide by six, cancellation ಮಾಡ್ರಿ. ಆರ್ ಒಂದ್ಲೆ ಆರ್ ಮೂರ್ಲೆ ಹದಿನೆಂಟು, ಹದಿನಾರು ಉಳಿತು, ಆರ ಎರಡ್ಲೆ ಹನ್ನೆರಡು, ನಾಲ್ಕು ಉಳಿತು, ಪಾಯಿಂಟ್. ಸೊ that is R ಆರ್ಲೆ ಮೂವತ್ತಾರು. ಸೊ that is Newton. ನೋಡಿ, ಚಂದ್ರನ ಮೇಲೆ ಆ ವಸ್ತುವಿನ ತೂಕ ಏನಾಗ್ತದಪ್ಪ ಅಂದ್ರ thirty two point six six newton ಆಗ್ತಾ ಇದೆ, ನೆನ್ಪಿಟ್ಕೋರಿ. ಎಸ್, ಕ್ಲಿಯರ್ ಆಯ್ತಲ್ರಿ? ಸೊ ಅರ್ಥ ಆಗ್ತಾ ಇದೆ ಅನ್ಕೊಂಡಿದ್ದೇನೆ. ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಲೆಕ್ಕಗಳದಾವೆ. ಸೊ ನಿಮ್ಗೆ ಗೊತ್ತಿರ್ಬೇಕು, ಚಂದ್ರನ ತೂಕ ಭೂಮಿಗಿಂತ ಏನಾಗಿದೆ ಆರು ಪಟ್ಟು ಕಡಿಮೆ ಇದೆ, ನಿಮ್ಗೆ ಗೊತ್ತಿರ್ಬೇಕು. ಸಾರಿ, ಗುರುತ್ವಾಕರ್ಷಣೆ ಬಲ ಕಡಿಮೆ ಇದೆ. ಕ್ಲಿಯರ್? ಸೊ ತೂಕನ ಬೇರೆ, ರಾಶಿನೇ ಬೇರೆ. ಸೊ ಸೂತ್ರಗಳ ಬಗ್ಗೆ ಕ್ಲಿಯರ್ ಆಗಿ ಗೊತ್ತಿರ್ಲಿ. ರಾಶಿದ ಎಸ್ ಐ ಮಾನ ಬೇರೆ, ತೂಕದ ಅಂತಾರಾಷ್ಟ್ರೀಯ ಏಕಮಾನನ ಬೇರೆ ಇದೆ. ಎಲ್ಲವೂ ಸಹಿತ ನಾವು ಡಿಫರೆನ್ಸ್ ಅನ್ನ ನೋಡಿದ್ದೇವೆ. ಓಕೆ, ಎಸ್, ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ಸೊ ಇದಕ್ಕೆ ಸಂಬಂಧಪಟ್ಟಂತ ಚಲನೆಯ ಸಮೀಕರಣಗಳಿದಾವೆ ಮೂರು, ಹೌದಾ? ಆ V is equal to U plus A T ಆಗಿರ್ಬೋದು, V square is equal to U square plus two A S ಆಗಿರ್ಬೋದು, ಹೌದಾ? S is equal to U T plus half A T square ಆಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂತ ಗುರುತ್ವಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಲೆಕ್ಕಾಚಾರಗಳನ್ನ ಮುಂದಿನ ಭಾಗದಲ್ಲಿ ಚರ್ಚೆ ಮಾಡೋಣ. ಸ್ಟಡಿ ಮಾಡ್ತಾರೆ. Thank you one and all. Okay, yes, ಆ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡೋದನ್ನ ಮರ್ಲಿಕ್ಕೆ ಹೋಗಬೇಡಿ. ಸಾಧ್ಯದಷ್ಟು ಮಟ್ಟಿಗೆ ಎಲ್ಲರನ್ನು ಜಾಯಿನ್ ಮಾಡುವಂತ ಪ್ರಯತ್ನ ನಿಮ್ಮದಾಗಿ ಸರಿ, ಅದೇ ನೀವು ಕೊಡ್ತಕ್ಕಂಥ ನಮಗೆ ಸಹಕಾರ ಅಂತ ಹೇಳ್ತಾ ಎಸ್ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಹೋಗೋಣ. ಸ್ಟಡಿ ಮಾಡ್ತಾ ಇರಿ. Thank you one and all.